ಸೀಕಲ್ ಗ್ರಾಮವನ್ನು ದೇಶದಲ್ಲೇ ಮಾದರಿ ಗ್ರಾಮವನ್ನಾಗಿ ಮಾಡಬೇಕು ಎಂಬ ಹೆಬ್ಬಯಕೆ ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಚಂದ್ರಗೌಡ ಘೋಷಣೆ. ಚಿಂತಾಮಣಿ ತಾಲೂಕಿನ ಸೀಕಲ್ ಗ್ರಾಮದಲ್ಲಿ ಭೂದೇವಿ ಸಮೇತ ಚೆನ್ನಕೇಶವ ದೇವಾಲಯದ ಮುಂದೆ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸೀಕಲ್ ರಾಮಚಂದ್ರ ಗೌಡರವರಿಗೆ ಗ್ರಾಮಸ್ಥರು ಅದ್ಧೂರಿಯಾಗಿ ಸ್ವಾಗತ ಕೋರಿ ಸನ್ಮಾನಿಸಿದರು. ಸೀಕಲ್ ಗ್ರಾಮದಲ್ಲಿ ಜನಿಸಿ ಸರ್ಕಾರಿ ಶಾಲೆಯಲ್ಲಿ ಓದಿ ಸ್ನೇಹಿತರೊಂದಿಗೆ ಬೆರೆತು ಆಟವಾಡಿ ಹಿರಿಯರ ಮಾರ್ಗದರ್ಶನದಲ್ಲಿ ನನ್ನ ಜೀವನವನ್ನು ಕಳೆದ ಆ ಉದ್ಯಮಿ ಬೆಳೆದು ನಿಮ್ಮೆಲ್ಲರ ಹಾರೈಕೆಯಿಂದ ಶ್ರೀ ಭೂದೇವಿ ಸಮೇತ ಚೆನ್ನಕೇಶವ ದೇವರ ಅನುಗ್ರಹದಿಂದ ನಾನು ಉದ್ಯಮಿಯಾಗಿ ಬೆಳೆದಿದ್ದೇನೆ. ಮುಂದಿನ ದಿನಗಳಲ್ಲಿ ಸೀಕಲ್ ಗ್ರಾಮವನ್ನು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಒಂದು ಹೆಸರನ್ನು ಪಡೆಯುವ ರೀತಿಯಲ್ಲಿ ಅಭಿವೃದ್ಧಿಪಡಿಸಬೇಕೆಂಬತಕ್ಕಂತಹ ಒಂದು ಹೆಬ್ಬಯಕೆ ನನ್ನದಾಗಿದೆ ಎಂದು ತಿಳಿಸಿದರು. ಸೀಕಲ್ ಗ್ರಾಮ ನನ್ನ ಕರ್ಮಭೂಮಿಯೂ ಇದೆ ಮತ್ತು ಜನ್ಮಭೂಮಿಯೂ ಇದೆ. ಹಾಗಾಗಿ ಈ ಒಂದು ಗ್ರಾಮಕ್ಕೆ ನನ್ನ ಕೈಲಾದ ಮಟ್ಟಿಗೆ ಸಹಾಯ ಮಾಡಬೇಕು ಮತ್ತು ಮುಖ್ಯ ರಸ್ತೆಯಲ್ಲಿ ಒಂದು ಬೃಹದಾಕಾರದ ಒಂದು ಆಂಜನೇಯ ಸ್ವಾಮಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತಕ್ಕಂಥ ರೀತಿಯಲ್ಲಿ ಒಂದು ಅಭಿಲಾಷೆಯನ್ನು ಸಹ ಹೊಂದಿದ್ದೇನೆ. ನಿಮ್ಮೆಲ್ಲರ ಒಂದು ಸಹಕಾರ ನನಗೆ ಅಗತ್ಯವಿದೆ ಎಂದು ತಿಳಿಸಿದರು. ನಂತರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂತಹ ನರೇಂದ್ರ ಮಾತನಾಡಿ, ರಾಮಚಂದ್ರ ಗೌಡರು ನಮ್ಮ ಊರಿನ ಗೌರವ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಸಿದ್ದಾರೆ. ಇಂತಹ ಊರು ಪ್ರತಿ ಊರಿಗೂ ಸಹ ಒಬ್ಬರು ಇರಬೇಕು. ಯಾಕೆಂತಂದರೆ ಪ್ರತಿ ಊರಲ್ಲೂ ಸಹ ಇಂಥವರು ಒಬ್ಬರು ಹುಟ್ಟಿದರೆ ದೇಶವೇ ಅಭಿವೃದ್ಧಿಯಾಗ್ತದೆ. ಹಾಗಾಗಿ ತನ್ನ ಹುಟ್ಟೂರಿನ ಬಗ್ಗೆ ಇರ್ತಕ್ಕಂಥ ಕಾಳಜಿ ಹೇಗೆ ಇದೆ ಅಂತಂದರೆ, ಅವರ ಹೆಸರು ಅಂದರೆ ರಾಮಚಂದ್ರ ಗೌಡ ಹೆಸರನ್ನ ಮುಂದೆ ಸೀಕಲ್ ರಾಮಚಂದ್ರ ಗೌಡ ಎಂಬತಕ್ಕಂಥ ರೀತಿಯಲ್ಲಿ ಹೆಸರನ್ನು ಇಟ್ಕೊಂಡು ಒಂದು ಬ್ರ್ಯಾಂಡನ್ನು ಮಾಡಿದ್ದಾರೆ. ಹಾಗಾಗಿ ನಮ್ಮ ಈ ಒಂದು ಸೀಕಲ್ ಗ್ರಾಮ ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಹೆಸರನ್ನು ಗಳಿಸುವ ರೀತಿಯಲ್ಲಿ ಮಾಡಿದ್ದಾರೆ ಮತ್ತು ನಮ್ಮ ಗ್ರಾಮಕ್ಕೂ ಸಹ ಸಾಕಷ್ಟು ಸಹಾಯಹಸ್ತವನ್ನು ಸಹ ನೀಡಿರ್ತಕ್ಕಂಥ ಒಬ್ಬ ಹೆಮ್ಮೆಯ ಪುತ್ರ ಎನಿಸಿಕೊಂಡಿದ್ದಾರೆ ಎಂದು ಕೊಂಡಾಡಿದರು. ನಂತರ ಸೀಕಲ್ ರಾಮಚಂದ್ರ ಗೌಡರ ಸೋದರ ಆನಂದ್ ಗೌಡರು ಮಾತನಾಡಿ, ಮೊದಲ ಬಾರಿಗೆ ತನ್ನ ಹುಟ್ಟೂರಿನಲ್ಲಿ ವೇದಿಕೆಯನ್ನು ಹಂಚಿಕೊಂಡಿದ್ದೇನೆ, ಹಾಗಾಗಿ ನನಗೆ ತುಂಬ ಸಂತಸ ವ್ಯಕ್ತವಾಗಿದೆ ಎಂಬತಕ್ಕಂಥ ರೀತಿಯಲ್ಲಿ ತನ್ನ ಸಂತೋಷವನ್ನು ಸಹ ಮಾತಿನ ಮೂಲಕ ವ್ಯಕ್ತಪಡಿಸಿದರು. ವೇದಿಕೆಯ ಕಾರ್ಯಕ್ರಮದಲ್ಲಿ ವೆಂಕಟೇಗೌಡ, ರಾಮಚಂದ್ರಪ್ಪ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷಿಣಿ Nanjappa, Venkataratnamma, Ramanareddy, Bayyanna Gari Krishnappa, Nagadenahalli Narayanaswamy, Charan, Premkumar, Madhusudan, Shivanna, Narasimhamurthy, tailor Shankarappa, Byrareddy, C R Venkataramana ಸೇರಿದಂತೆ ಹಲವಾರು ಸುತ್ತಮುತ್ತಲಿನ ಗ್ರಾಮಸ್ಥರು, ಮುಖಂಡರು ಉಪಸ್ಥಿತರಿದ್ದರು.
ಅಡಿ ಮೂರಡಿ ಜನ್ಮಭೂಮಿ ಕರ್ಮಭೂಮಿ. ಜೀವನದಲ್ಲಿ ಏನು ದೇವರ ಆಶೀರ್ವಾದದಲ್ಲಿ, ತಂದೆ ತಾಯಿ ಆಶೀರ್ವಾದದಲ್ಲಿ ಏನು ಜನ್ಮ ಬಟ್ಟು ಪಟ್ಟದ ಮೇಲೆ ಏನು ಮಾಡ್ತೀವಿ ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್. ನನ್ನ ಜೀವನದಲ್ಲಿ ಕೂಡ ಸಾಕಷ್ಟು ಹಳ್ಳಿ ಜೀವನದಲ್ಲಿ ಬೆಳೆದು ಇವತ್ತು ಎಲ್ಲ ನೋಡಿದ್ದೀನಿ. ನಾನೊಂದು ಟೈಟಲ್ನ ರಿಜಿಸ್ಟರ್ ಮಾಡಿದ್ದೀನಿ, ಸಾಯಿಲ್ ಟು ರಾಯಲ್ ಅಂತ. ಸಾಯಿಲ್ ಟು ರಾಯಲ್ ಅಂದರೆ ಮಣ್ಣು, ಮಣ್ಣಲ್ಲಿ ಏನು ಇವತ್ತು ಜನ್ಮಭೂಮಿಯಲ್ಲಿ ಹುಟ್ಟಿ ಇವತ್ತು ಯಾವ ಮಟ್ಟಕ್ಕೆ ನಾವು ಜೀವನ ರೂಪಿಸ್ಕೊಂತೀವಿ ಅಂತಕ್ಕಂಥದ್ದು ನಮ್ಮ ಕೈಲಿರ್ತಕ್ಕಂಥದ್ದು. ನಾನು ಪ್ರಪಂಚ ಎಲ್ಲ ಓಡಾಡಿದ್ದೀನಿ, ಪ್ರಪಂಚ ನೋಡಾಗಿದೆ. ಇವತ್ತೇನಾದ್ರೂ ನಾವು ಕೊನೆಗೆ ಮಾಡ್ಬೇಕಂತ ಹೇಳಿದ್ರೆ ನಮ್ಮ ಕುಟುಂಬಕ್ಕೆ ಮಾಡೋದು ಇದ್ದೇ ಇರುತ್ತೆ. ತ್ರೀ ಸಿಕ್ಸ್ಟಿ ಫೈವ್ ಡೇಸು ಜನ್ಮ ಪೂರ್ತಿ ಕುಟುಂಬಕ್ಕೆ ಮಾಡ್ತೀವಿ. ಅದ್ರ ಜೊತೆಗೆ ಜನ್ಮಭೂಮಿಗೆ ಏನನ್ನ ಮಾಡ್ತಕ್ಕಂಥದ್ದು, ಊರಿಗೆ ಮಾಡ್ತಕ್ಕಂಥದ್ದು ಒಂದು ಕರ್ತವ್ಯ ಅಂದ್ಕೊಂಡಿದ್ದೀನಿ. ಹಂಗಾಗಿ ನನ್ನ ಜೊತೆ ಹೆಸರಿಗೆ ಊರ ಹೆಸರು ಸೇರ್ತೀವಿ, ತಂದೆ ಹೆಸರು ಸೇರಿಸ್ತೀವಿ, ನಮ್ಮ ಹೆಸರು ಆಮೇಲೆ. ನಾನು ಊರ ಹೆಸರನ್ನ ಸೇರಿಸ್ಕೊಂಡು ಇವತ್ತು ಏನು ಊರು ಜನರ, ನಮ್ಮ ದೇವರ ಶ್ರೀದೇವಿ ಭೂದೇವಿ ಸಮೇತ ಚೆನ್ನಕೇಶವ ಸ್ವಾಮಿಯ ಆಶೀರ್ವಾದದಿಂದ ಏನು ಇವತ್ತು ನಮ್ಮ ದೇವರ ಆಶೀರ್ವಾದ ಇದೆ, ಆಶೀರ್ವಾದ ದೇವರು ನನ್ನ ಚೆನ್ನಾಗಿಟ್ಟಿದ್ದಾರೆ, ವ್ಯಾಪಾರದಲ್ಲೂ ಕೂಡ ಚೆನ್ನಾಗಿಟ್ಟಿದೆ. ಇವತ್ತು ರಾಜಕೀಯ ಜೀವನದಲ್ಲಿ ಕೂಡ ನನ್ನ ಹೆಸರು ಏನಿದೆ, ಹೆಸರು ಮುಂದೆ ಇರ್ತಕ್ಕಂಥ ಊರು ಇವತ್ತು ಒಂದು ಕೀರ್ತಿ ತಂದುಕೊಟ್ಟಿದೆ. ಊರಲ್ಲಿರ್ತಕ್ಕಂಥ ಎಲ್ಲ ನನ್ನ ಜೊತೆಲಿ ಹುಟ್ಟಿದಂಥದ್ದವರು, ಹಿರಿಯರು, ನಾನಿರ್ತಕ್ಕಂಥ ಕಿರಿಯರು ಕೂಡ ಎಲ್ಲರೂ ಕೂಡ ಜೊತೆಗೆ ಸೇರಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇವತ್ತು ನನ್ನನ್ನು ಸನ್ಮಾನ ಮಾಡಬೇಕು ಅಂತ ಇವತ್ತು ಕರೆದ್ರು, ಬಂದಿದ್ದೀನಿ, ಸನ್ಮಾನ ಮಾಡಿದ್ದಾರೆ. ನನಗೆ ರಾಜ್ಯದಲ್ಲಿ ಎಷ್ಟೇ ಬೆಟ್ಟಗೆ ಬೆಳೆದ್ರೆ ಕೂಡ ಊರಲ್ಲಿ ನನ್ನ ಹೆಸರು ಉಳಿಸ್ಕೊಂಡಿರ್ತಕ್ಕಂಥ ನನಗೊಂದು ಸಂತೋಷ ಇದೆ. ನಮ್ಮ ಊರಲ್ಲಿರ್ತಕ್ಕಂಥ ಜನರನ್ನ ನನ್ನ ಜೀವನ ಉದ್ದಕ್ಕೂ ಈ ಊರಲ್ಲಿರ್ತಕ್ಕಂಥ ಯಾವುದೇ ಕಾರ್ಯಕ್ರಮ ಇರಲಿ, ಊರಿನ ಕಾರ್ಯಕ್ರಮಕ್ಕೆ ನಾನು ಮುಂಚೂಣಿಯಲ್ಲಿರ್ತೀನಿ. ನಮ್ಮ ಊರು ಜನರನ್ನ ಒಟ್ಟಿಗೆ ತಗೊಂಡು ಹೋಗ್ತೀನಿ. ಅವ್ರಿಗಿರ್ತಕ್ಕಂಥ ಕುಂದುಕೊರತೆಗಳ ಜೊತೆ ಇರ್ತಕ್ಕಂಥ ಈ ಸಮಯದಲ್ಲಿ ನಾನು ಹೇಳ್ತೀನಿ.
ಇಷ್ಟೊತ್ತು ತಾವುಗಳೆಲ್ಲ ಕೂಡ ಅಲ್ಲಿ ಗಮನಿಸಿದ್ರಿ ಅವರು ಏನು ಸ್ವಭಾವ ಅಂತ. ಇದು ಕ್ಯಾರೆಕ್ಟರ್ ಅನ್ನೋದು ಬಹಳ ಒಂದು ಮುಖ್ಯ. ಅವರು ಯಾವತ್ತೂ ಕೂಡ ನಾನು ಇಷ್ಟು ಬೆಟ್ ಎತ್ತರಕ್ಕೆ ಬೆಳೆದಿದ್ದೀನಿ ಅನ್ನೋ ಒಂದು ಅಹಂಭಾವ ಇಲ್ಲ. ಆ ಅಹಂಭಾವ ಯಾರಿಗಿರಲ್ವೋ ಅವರು ಎಷ್ಟು ಎತ್ತರಕ್ಕೆ ಬೇಕಾದರೂ ಬೆಳಿಬೋದು. ನಮ್ಮೂರಲ್ಲಿ ಆಟ ಆಡ್ಕೊಂಡು ಸರ್ಕಾರಿ ಶಾಲೆಯಲ್ಲಿ ಓದ್ಕೊಂಡು ಈ ದಿವಸ ದೊಡ್ಡ ಉದ್ಯಮಿಯಾಗಿ, ದೊಡ್ಡ ರಾಜಕಾರಣಿಯಾಗಿ ಎರಡು ವರ್ಷದ ವರ್ಷದಲ್ಲಿ ಜಿಲ್ಲಾಧ್ಯಕ್ಷರಾಗಿ ಈಗ ನಾವುಗಳೆಲ್ಲ ಏನು ಕೋರ್ಕೋತಾ ಇದ್ದೀವಿ ಅಂದರೆ, ನಮ್ಮ ದೇವಸ್ಥಾನದ ಕೆಲಸ ಹದಿನೆಂಟು ವರ್ಷದಿಂದ ನಿಂತೋಗಿತ್ತು. ನಾಲ್ಕು ವರ್ಷದಿಂದ ಸುಮಾರು ಕೋಟ್ಯಾಂತರ ರೂಪಾಯಿಯಲ್ಲಿ ಆ ಒಂದು ಹೃದಯ ಹೇಳಿ ಸುಮಾರು ಕೋಟ್ಯಾಂತರ ರೂಪಾಯಿ ಹಾಕಿದ್ದಾರೆ. ಆ ಆ ಮನಸ್ಸು ಬರ್ತಕ್ಕಂಥ ಮನುಷ್ಯ ಯಾವ ರೀತಿ ಇರ್ತಾನೆ ಅನ್ನೋದು, ಮುಂದೆ ಯಾವ ರೀತಿ ಬೆಳೀತಾನೆ ಅನ್ನೋದು, ಈಗ ಐವತ್ತು ವರ್ಷಕ್ಕೆ ಇಷ್ಟು ಸಾಧನೆಗಳನ್ನು ಮಾಡಿದ್ದಾನೆ. ಇನ್ನು ಇಪ್ಪತ್ತೈದು ವರ್ಷದಲ್ಲಿ ಅವ್ರ ಕನಸು ಏನೇನು ಇರ್ಬೋದು ಅಂತೇಳಿ ನಾವುಗಳೆಲ್ಲರೂ ಕೂಡ
ಚಿಕ್ಕ ವಯಸ್ಸಲ್ಲಿ ರಾಮಚಂದ್ರ ಗೌಡರು ಹೇಗಿತ್ತು?
ಅಲ್ಲಿ ಎಲ್ಲ ಎಲ್ಲರ ಥರನೇ ಅವರು ಇದ್ದಿದ್ದು. ಅವರೇನು ಏನಂದರೆ ಅವ್ರಿಗೊಂದು ಛಲ ಇತ್ತು, ಯಾವುದೇ ಕೆಲಸ ಮಾಡಲಿ. ತಮಗೆ ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಅಲ್ಲಿ ಕಾಲೇಜ್ಗೆ ಹೋಗ್ತಾ ಇದ್ದೆ, ನಾನು ಪಿ ಯು ಸಿನಲ್ಲಿದ್ದೆ. ಅವರು ಇದು ಪಾಲಿಟೆಕ್ನಿಕ್ ಪಾಲಿಟೆಕ್ನಿಕ್ ಹಾಸ್ಟೆಲ್ಗೆ, ಇದು ಯಾರಿಗೂ ಗೊತ್ತಿಲ್ಲ. ನಾನಲ್ಲಿ ನೋಡ್ತಾ ನೋಡ್ತಾ ನಮ್ಮ ಏನಪ್ಪ ನಮ್ಮ ಗೌಡ್ರು ಈ ವಯಸ್ಸಿಗೆ, ನಮ್ಮ ಹುಡುಗ ನಮ್ಮೂರು ಹುಡುಗ ಈ ವಯಸ್ಸಿಗೆ ಆಟೋಗೆ ತರಕಾರಿ ಅಕ್ಕಿ ಎಲ್ಲ ತಗೊಂಡು ಅಲ್ಲಿ ಕಾಂಟ್ರಾಕ್ಟ್ ಅದನ್ನ ಅಲ್ಲಿ ಪ್ರಿನ್ಸಿಪಾಲ್ ಮಾತಾಡ್ಕೊಂಡು ಹಾಸ್ಟೆಲ್ಗೆ, ನಮ್ಮ ಪಾಲಿಟೆಕ್ನಿಕ್ ಹಾಸ್ಟೆಲ್ಗೆ ಅಲ್ಲಿ ಅಲ್ಲಿ ದುಡ್ಕೊಂಡು ಅಲ್ಲಿ ಸಂಪಾದನೆ ಮಾಡ್ಕೊಂಡು ಅವರು ಪಾಲಿಟೆಕ್ನಿಕಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ರು. ನಾನು ಕಂಡಂಥದ್ದು ಅವರಿಗೆ ವ್ಯವಸಾಯದ ಮೇಲೆ ಇರ್ತಕ್ಕಂಥ ಒಂದು ಆಸಕ್ತಿ. ಈಗ ತಾವುಗಳ ಮನೆ ಹತ್ರ ಹೋದರೆ ಗೊತ್ತಾಗುತ್ತೆ, ಯಾರು ಕೂಡ ರೈತರು ಮಾಡೋಕ್ಕಾಗಿಲ್ಲ. ಸುಮಾರು ಅಂದರೆ ಈಗ ಒಂದು ಮೂವತ್ತರಿಂದ ಮೂವತ್ತು ಮೂವತ್ತೈದು ಹಸು ಇದೆ. ಎಲ್ಲ ಕೂಡ ಅವರು ಮುಂದಿನ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.